ನೋಡಿ, ಅಲ್ಲಿ ಕ್ಯಾನ್ ಇಟ್ಟಿದ್ದಾರೆ, ನೀಲಿ ಕ್ಯಾನ್. ನಮ್ಮಲ್ಲಿ ಶೇಂದಿಗೆಲ್ಲ ಉಪಯೋಗಿಸ್ತಿದ್ರು ಈ ಕ್ಯಾನನ್ನು.
ಅದು ನಾಯಿ ಏಡಿಯ ಪದಾರ್ಥ ಏನು ತಿನ್ನೋದಿಲ್ಲ.
ನಾಯಿದು ಪೂರ್ವಜರಿಗೆ ಹೆಚ್ಚಿನ ಅಂಶ ಕಾಲಿಗೆ ಒಂದ್ಸಲ ಕಚ್ಚಿರ್ಬೇಕು.
ಏನೋ ಕಚ್ಚಿರ್ಬೇಕು. ನಿನ್ನೆ ರಾತ್ರಿ ಭಾರಿ ಮಳೆ ಇತ್ತು. ಹಾಗಾಗಿ ಸ್ವಲ್ಪ ಕ್ಯಾನ್ ಎಲ್ಲ ಅದು ಮೇಲೆ ಬಂದಿದೆ. ನೋಡ ಇರ್ಬೋದು, ಒಂದೆರಡಾದ್ರೆ ಇರ್ಬೋದು. ಆ ರೀತಿ ಒಂದು ಉಪಯೋಗ ಆಗ್ಬೋದು ಅಂತ. ಈಗ ಅವರ ಬಂದರೆ ನಾವೇ ಒಂಜಿ ವಿಡಿಯೋ ಬತ್ತನ ಮಾರೆ ನೆಂತುಲ ಡೆಂಜಿ ಬತ್ತನಾಗೆ ನೀಕು ಉಪಕಾರವು. ಹಾಗೆ ನೋಡಿ, ಈ ತರ ಹಿಡಿಬೇಕು. ಹಿಡಿಯುವುದಾದ್ರೆ ಈಗ ಈ ತರ ಹಿಡಿಬೇಕು. ಹಿಡಿದು ಮೊದಲು ನಾವು ಈ ದೊಡ್ಡ ಕೈ ಉಂಟಲ್ಲ ಅದನ್ನ ತುಂಡು ಮಾಡಿ.
Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬಿಟ್ಟು ಒಂದು ತೋಟದಲ್ಲಿದ್ದೇನೆ. ಸಹಜವಾಗಿ ಕೃಷಿಯ ಸಂಗತಿಗಳು, ತೋಟದ ಸಂಗತಿಗಳು, ರೈತರ ಸಾಹಸಗತಿಗಳು, ಯಶೋಗತಿಗಳು, ಪ್ರೇರಣಾ ಸ್ಟೋರಿಗಳು ಇದನ್ನೆಲ್ಲ ಹೇಳುವಂಥದ್ದು ನಮ್ಮ ಕೆಲಸ. ಅಂದರೆ ಇವತ್ತೊಂದು ಡಿಫ್ರೆಂಟ್ ಆಗಿರುವಂಥ ಒಂದು ಕಂಟೆಂಟನ್ನು ಕೊಡೋದಕ್ಕೋಸ್ಕರ ನಾನು ಬಂದಿದ್ದೇನೆ. ಸಹಜವಾಗಿ ಜೂನ್ನ ಮಳೆಗಾಲದ ಸಂದರ್ಭದಲ್ಲಿ, ಜೂನ್ನ ಮೊದಲ ಮಳೆಗೆ ನಮ್ಮಲ್ಲಿ ಉಬೇರ್ ಅನ್ನುವಂಥ ಒಂದು ಸಿಸ್ಟಮ್ ಇದೆ. ಮೀನು ಮೊಟ್ಟೆ ಇಡುವುದಕ್ಕೋಸ್ಕರ ತೋಡಿನಿಂದ ಮೇಲಕ್ಕೆ ಬರ್ತದೆ. ಆ ಟೈಮಲ್ಲಿ ನಾನೊಂದು ಕಂಟೆಂಟ್ ಮಾಡಬೇಕಿತ್ತು, ಊರಲ್ಲಿರಲಿಲ್ಲ, ಹಾಗಾಗಿ ಮಾಡೋಕ್ಕಾಗಿರಲಿಲ್ಲ. ಆದರೆ ಇವತ್ತೊಂದು ನಮ್ಮ ಸೌತ್ ಕೇಂದ್ರದಲ್ಲಿ, ಕರಾವಳಿ ಅಥವಾ ಮಲೆನಾಡಿನ ಭಾಗದಲ್ಲಿ ಡೆಂಜಿ ಹಿಡಿಯುವಂಥದ್ದು, ಡೆಂಜಿ ಅಂದರೆ ಏಡಿಯನ್ನು ಹಿಡಿಯುವಂಥ ಒಂದು ಸಿಸ್ಟಮನ್ನು ಬೇರೆ ಬೇರೆ ಜನರು ಬೇರೆ ಬೇರೆ ರೀತಿಯಲ್ಲಿ ನೀವು ಕಂಟೆಂಟ್ಗಳನ್ನು ನೋಡಿರ್ಬೋದು. ಆದರೆ ಆ ರಾತ್ರಿ ಹೋಗುವಂಥದ್ದು ರಿಸ್ಕ್ನ ಕೆಲಸ, ಇನ್ನೇನಾದರೂ ಹಾವು ಕಚ್ಚಿದರೆ, ಇದೆಲ್ಲ ಬೇರೆ ಬೇರೆ ಸಮಸ್ಯೆಗಳೆಲ್ಲ ಇರ್ತದೆ. ಹಾಗಾಗಿ ಅದನ್ನು ಅತ್ಯಂತ ಸರಳವಾಗಿ ಮತ್ತು ಸುಲಭವಾಗಿ ಹಿಡಿದು ಬೇಟೆ ಆಡುವಂಥದ್ದು ಹೇಗೆ ಅನ್ನುವಂಥ ಒಂದು ಡಿಫ್ರೆಂಟ್ ಆಗಿರುವಂಥ ಕಂಟೆಂಟನ್ನು ಕೊಡೋದಕ್ಕೋಸ್ಕರ ನಾನು ಬೆಳ್ತಂಗಡಿ ತಾಲೂಕಿನ ಪೂಂಜಲಕಟ್ಟೆಯ ಭಾಗಕ್ಕೆ ಬಂದಿದ್ದೇನೆ. ಬನ್ನಿ, ಸಂಪೂರ್ಣವಾಗಿ ಅದರ ಮಾಹಿತಿಯನ್ನು ಕೊಡ್ತೇನೆ. ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಯಾರ್ಯಾರಿಗೆ ಡೆಂಜಿ ಹಿಡಿಲಿಕ್ಕೆ ಇಂಟ್ರೆಸ್ಟ್ ಇದೆ, ಏಡಿ ಹಿಡಿಲಿಕ್ಕೆ ಇಂಟ್ರೆಸ್ಟ್ ಇದೆ, ನೀವೆಲ್ಲ ಅದನ್ನು ಹಿಡಿದು ಸಾಂಬಾರು ಮಾಡ್ಬೋದು. ಏಡಿ ಓಡಾಡುವಂಥ ತೋಡಿನ ಹತ್ರಕ್ಕೆ ಬಂದಿದ್ದೇನೆ. ನಮ್ಮೊಟ್ಟಿಗೆ ಜಯರಾಮ್ ಶೆಟ್ಟರ್ ಇದ್ದಾರೆ. ಜಯರಾಮಣ್ಣ, ನಮಸ್ತೆ.
ನಮಸ್ತೆ.
ಇವರು ನಿಮಗೆ ಪರಿಚಯ ಇರ್ಬೋದು. ಕಳೆದ ಬಾರಿ ಕೋಳಿಯ ಒಂದು ಗೊಬ್ಬರ, ಅಂದರೆ ಕೋಳಿಯನ್ನು ಕೊಳಸಿ ಗೋನಂದ ಜಲದ ರೀತಿಯಲ್ಲಿ ಮಾಡುವಂಥ ಸಿಸ್ಟಮ್ ಅನ್ನು ನಮಗೆ ಪರಿಚಯ ಮಾಡಿಸಿದ್ರು. ಹಾಗೆ ಹೇಗಿದೆ ರೆಸ್ಪಾನ್ಸ್? ಈಗ ಫೋನ್ ಬರ್ತಾ ಇದೆ ಅದ್ರ ಬಗ್ಗೆ?
ಆ ಫೋನ್ ಎಲ್ಲ ತುಂಬಾ ಬರ್ತಾ ಇದೆ. ಅದಕ್ಕಿಂತ ಮುಂಚೆ ನೀವು ಒಂದು ಮಾಡಿದ್ರಲ್ಲ, ನೊಣದ ಹತೋಟಿ ಅಂತ.
ಹೌದೌದೌದು.
ಅದ್ರ ಬಗ್ಗೆ ತುಂಬಾ ಫೋನ್ ಬರ್ತಾ ಇದೆ ಇಲ್ಲಿ ನಮ್ಮ ಘಟ್ಟದ ಕಡೆಯಿಂದ.
ಹೆಚ್ಚಾಗಿ ಹೈನುಗಾರರು. ಈ ಕೋಳಿ ಫಾರ್ಮ್ನವರಿಗೆ ಹೆಚ್ಚಾಗಿ ಕೋಳಿ ಕಂಪನಿಯಿಂದ ಕೊಡ್ತಾರಲ್ಲ, ಹೈನುಗಾರಿಕೆ ಸಿಗ್ತಾ ಇಲ್ಲ. ಅದಕ್ಕೆ ಈ ಬೇರೆ ಬೇರೆ ಸಜೆಷನ್ ಎಲ್ಲ ಕೊಡ್ತಾ ಇರ್ತೇನೆ ನಾನು. ಬೇರೆ ಬೇರೆ ಮತ್ತೆಲ್ಲ ಬರ್ತಾ ಇರ್ತದೆ. ಈ ಕೋಳಿ ಫಾರ್ಮ್ ಅಲ್ಲಿ ಸಿಗೋದು ನಮ್ಗೆ ಔಟ್ ಸೈಡ್ ಸಿಗೋದು.
ಉಪಯೋಗ ಆಗಿದೆ ಎಲ್ರಿಗೆ?
ಹಾ, ಉಪಯೋಗ ಆಗಿದೆ, ಹೌದು.
ಇವತ್ತೀಗ ಏಡಿ ಹಿಡಿಲಿಕ್ಕೆ ನಾವು ಹೊರಟಿರುವಂತದ್ದಲ್ಲ?
ಹೌದು ಹೌದು ಹೌದು.
ಹೇಗೆ ಇದು, ಹೇಗೆ?
ಏಡಿ ಅಂದ್ರೆ ನಮ್ಗೆ ಈ ಮಳೆಗಾಲದಲ್ಲಿ ಹೆಚ್ಚಾಗಿ ಪ್ರಥಮ ಮಳೆಗೆ ಏಡಿಗಳು ಹೆಚ್ಚಾಗಿ ಹೊರಗೆ ಬರುತ್ತೆ. ಆ ಎಲ್ಲ ತೂತಿನಲ್ಲೆಲ್ಲ ಇರ್ತದಲ್ಲ, ಅದು ಹೊರಗೆ ಬರುತ್ತೆ. ಅಂತ ಟೈಮಲ್ಲಿ ಹಿಂದೆಲ್ಲ ನಾವು ಕತ್ತಿ ಹಿಡ್ಕೊಂಡು ಅದನ್ನ ಕತ್ತಿಯಲ್ಲಿ ಹೊಡೆದು ಸಾಯಿಸಿ ತರ್ತಾ ಇದ್ದೇವೆ. ಈಗ ಒಂದು ಹೊಸ ಮೆಥಡ್. ಹೊಸ ಮೆಥಡ್ ಅಂದ್ರೆ ನಮ್ಗೆ ಒಬ್ರು ನಮ್ಮವರೇ ತಿಳಿಸಿದ್ದದು. ಕೊಕ್ಕಡದಿಂದ ಇಲ್ಲಿ ಒಬ್ರು ಜಾಗ ಖರೀದಿ ಮಾಡಿದ್ರು. ಅವರು ಪರಿಚಯ ಮಾಡಿದ್ದೆ ಇದರಲ್ಲಿ. ಅದು ತುಂಬಾ ಸುಲಭ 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 ಅಂದ್ರೆ ನೀವು 35 ಲೀಟರ್ನ can ಅನ್ನ ಅದಕ್ಕೊಂದು ರಂಧ್ರ ಮಾಡಿ, ಅದಕ್ಕೊಂದು ಇನ್ನೊಂದು ಪ್ಲಾಸ್ಟಿಕ್ ಬಾಟ್ಲಿಯನ್ನ ಕೊಯ್ದು, ಅದು ಬೇರೆ ನಮ್ಮ ಮತ್ತೆ ತೋರಿಸುವ ಅದು ಹೇಗೆ ಮಾಡುದಂತ. ಅದನ್ನ ಮಾಡಿ ಒಂದು ತೋಡಲ್ಲಿ, ಚಿಕ್ಕ ತೋಡು ಅಂದ್ರೆ ದೊಡ್ಡ ತೋಡಲ್ಲಿ ದೊಡ್ಡ ಮಳೆ ಬರುವಾಗ ಇಟ್ರೆ ಅದು ಬಳ್ಳಕ್ಕೆ ಹೋಗ್ಬೋದು can ಸಮೇತ. ಚಿಕ್ಕ ತೋಡಲ್ಲಿ ಒಂದು ನೀರಿನ ಅಡಿಯಲ್ಲಿ ಅದನ್ನಿಟ್ಟು ಒಂದು ಸ್ವಲ್ಪ ಕೋಳಿ ವೇಸ್ಟ್ ಅಥವಾ ಮೀನಿನ ವೇಸ್ಟ್ ಅನ್ನೋದ್ರ ಅದರೊಳಗೆ ಒಂದು ತೊಟ್ಟೆಯಲ್ಲಿ ಹಾಕಿಟ್ಟು, ಅದನ್ನ ನೀರಲ್ಲಿ ಮುಳುಗಿಸಿ ಒಂದು ಕಲ್ಲಿಟ್ಟು ಅದಕ್ಕೆ ಒಂದು ಹಗ್ಗ ಕಟ್ಟಿರ್ಬೇಕು. ಇಲ್ಲದ್ರೆ can ಸಮೇತ ಹೋಗ್ಬೋದು. ಇಟ್ರೆ ಇನ್ನು ರಾತ್ರಿ ಇಟ್ರೆ ಬೆಳಿಗ್ಗೆ ಆಗುವಾಗ ಜೀವಂತ, ಹೌದೌದು, ಜೀವಂತ.
ಹಾ, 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 ಹಾ.
ನನಗೆ ಸಿಕ್ಕಿದೆ ಹಾಗೆ. ಅದನ್ನ ಮತ್ತೆ ನಮ್ಗೆ ಎಷ್ಟು ಬೇಕಾದ್ರೆ, ಎಷ್ಟು ದಿನ ಬೇಕಾದ್ರೆ ಇಡ್ಬೋದು. ಒಂದು ಬಾಲ್ಯದಲ್ಲಿ ಇಟ್ರೆ ಒಂದು ವಾರಗಟ್ಟಲೆ ನಮ್ಗೆ ಬೇಕಾದ ಹಾಗೆ ಅದನ್ನು ತೆಗೆದು ನಾವು ಸಾಂಬಾರು ಮಾಡಿ ತಿನ್ಬೋದು.
ಅಂದ್ರೆ ಸತ್ತೋಗಿರುದಿಲ್ಲ ಅದು?
ಇಲ್ಲ, ಹೌದೌದು, ಫ್ರೆಶ್ ಆಗಿರುತ್ತೆ, ಹೌದು.
ಫ್ರೆಶ್ ಆಗಿರ್ತದೆ.
ಜೀವಂತ ಹಿಡಿಯೋದಲ್ಲ, ಹಾಗಾಗಿ ಏನಾಗುದಿಲ್ಲ ಅದು.
ಕರೆಕ್ಟ್.
ಹೌದೌದು.
ದೊಡ್ಡ ದೊಡ್ಡದು ಇರ್ತದ?
ದೊಡ್ಡ ದೊಡ್ಡದು ಇರ್ತದೆ, ದೊಡ್ಡ ದೊಡ್ಡದು ಸಣ್ಣದು ಎಲ್ಲ ಇರ್ತದೆ.
ಹಾಗಾದ್ರೆ ಹೋಗುವಲ್ಲ ಅದನ್ನು?
ಹೋಗುವ.
ನಿನ್ನೆ ಇಟ್ಟಿದ್ರಲ್ಲ?
ಹೌದು, ಒಂದು ಇಟ್ಟಿದೆ ನೋಡು.
ನಾನು ಅಲ್ಲಿಂದ ಬರ್ಬೇಕು, ಈ ಕಡೆಯಿಂದ ಚಂದ.
ನೀವು ಅಲ್ಲಿಂದ ಅಲ್ಲಿಂದ ಕಾಣ್ತದಲ್ಲ.
ನೋಡಿ ಸ್ನೇಹಿತರೆ, ಜಯರಾಮನ್ನ ಏಡಿ ಬೇಟೆಗೆ ಹೊರಟಿದ್ದಾರೆ. ನೋಡಿ, ಅಲ್ಲಿ can ಇಟ್ಟಿದ್ದಾರೆ, ನೀಲಿ can. ನಮ್ಮಲ್ಲಿ ಶೇಂದಿಗೆಲ್ಲ ಉಪಯೋಗಿಸ್ತಿದ್ರು ಈ ಕ್ಯಾನನ್ನು. ಇಲ್ಲಿ ದೊಡ್ಡದಾಗಿರುವಂತ ಒಂದು can. ನೋಡುವ, ನಿಮ್ಗೆ ಅದೃಷ್ಟ ಇದ್ರೆ ಏಡಿ ಕಾಣ್ಬೋದು. ಇಲ್ಲದ್ರೆ ಬೇರೆ ಎಲ್ಲರೇ ಸೇರಿ ಎಲ್ಲ ಏಡಿನ ಮುಗಿಸಿಟ್ಟಿದ್ರೆ.
ನಿನ್ನೆ ರಾತ್ರಿ ಭಾರಿ ಮಳೆ ಇತ್ತು. ಹಾಗಾಗಿ ಸ್ವಲ್ಪ can ಎಲ್ಲ ಅದು ಮೇಲೆ ಬಂದಿದೆ. ನೋಡ, ಇರ್ಬೋದು, ಒಂದೆರಡಾದ್ರೆ ಇರ್ಬೋದು.
ಅದನ್ನು ಕಟ್ಟಿಡ್ಬೇಕಲ್ಲ ಗಟ್ಟಿಯಾಗಿ.
ಹೌದೌದೌದು.
ಇಲ್ಲದ್ರೆ can ಹೋಗ್ಬೋದು.
Can ಒಟ್ಟಿಗೆ ಹೋಗ್ಬೋದು, ಮತ್ತೆ ನಾಳೆಗೆ ಸಿಗ್ಲಿಕ್ಕಿಲ್ಲ ಅದು.
Can ಏಡಿದ ಆಸೆಗೆ ಹೋಗಿ ಯಾವ್ದು ಇಲ್ಲದಾಗೆ ಆಗ್ಬೋದಲ್ಲ?
ಹೌದು. ಹೌದು.
ಇದೆಲ್ಲ ಸ್ವಲ್ಪ ಅಭ್ಯಾಸ ನಿಂತಿದೆಲ್ಲ ಈಗ ಮಾಡುವಂತದ್ದು.
ಈಗ ನಿಂತಿದೆ ಸ್ವಲ್ಪ.
ಎಲ್ಲ ಜನರ ಫ್ಯಾಷನ್ ಬಂದ್ಬಿಟ್ಟಿದೆ.
ಫ್ಯಾಷನ್ ಬಂದ್ಬಿಟ್ಟಿದೆ, ಸುಲಭದಲ್ಲಿ ಸಿಗ್ಬೇಕಂತ. ಅಲ್ಲ, ಇದು ಬಾರಿ ಸುಲಭ ಮಾತ್ರ.
ಮತ್ತೆ ಅದು ಕ್ರೇಜ್ ಇಲ್ಲ. ಫೋನ್ ಬಂದ ಮೇಲೆಲ್ಲ ಜನರಿಗೆ ಟೈಮ್ ಪಾಸ್ ಮಾಡ್ಲಿಕ್ಕೆ ಬೇರೆ ಬೇರೆ ವ್ಯವಸ್ಥೆಗಳಿದೆ.
ಹೌದೌದು. ಹೌದೌದು.
ಹಿಂದೆ ಏನಿಲ್ಲದಿದ್ದಾಗ ಇದೆಲ್ಲ ಕ್ರೇಜ್. ಅಲ್ಲ? ಮೀನು ಹಿಡಿಯೋದು, ಬೇಟೆ ಆಡೋದು. ಎತ್ತಿಕೊಂಡು ಬರ್ತಾ ಇದ್ದಾರೆ. ನೋಡುವ ಹೇಗೆ ಸಿಗ್ತದಾ ಇಲ್ವಾ ಅಂತೇಳಿ. ಅಲ್ಲಿಂದ ಹೊತ್ಕೊಂಡ್ಬಂದು ಈಗ ಇಲ್ಲಿ ಇಟ್ಟಿದ್ದೇವೆ. ನೋಡಿ, ಏಡಿಯ ಕಾಲು ನೋಡಿ, ಹೇಗಿದೆ ಅನ್ನೋದು ಜಯರಾಮಣ್ಣ. ಈಗ ನಮ್ದು ಸಹಜವಾಗಿ ಹೆಚ್ಚು ವೀಕ್ಷಕರಿರುವಂತದ್ದು ಪ್ಯೂರ್ ವೆಜ್ನವರು. ಅವರಿಗೆ ಏನ್ ಲಾಭ ಆಗ್ಬೋದು ಈ ವಿಡಿಯೋದಿಂದ?
ಅವ್ರಿಗೇನು ನಾನು ನೋಡಿದ ಹಾಗೆ ಕೂಡ ಹೆಚ್ಚು ಸಸ್ಯಾಹಾರಿಗಳು ಇರುವುದು. ಆದ್ರೂ ಕೂಡ ಈಗ ಹೆಚ್ಚಾಗಿ ಬ್ರಾಹ್ಮಣರು ಅಂತ ಹೇಳ್ತಾರೆ, ಎಲ್ಲ ಕೃಷಿಕರು ಇರುವುದಲ್ಲ. ಅವ್ರ ಮನೇಲಿ ಒಂದಷ್ಟು ಕಾರ್ಮಿಕರೆಲ್ಲ ಇರ್ತಾರೆ, ರೈತರೆಲ್ಲ ಇರ್ತಾರೆ. ಅವ್ರ ಮನೆಗೆ ಬಂದು ಹೋಗ್ತಾ ಇರ್ತಾರೆ. ಅವರೆಲ್ಲ ನಾನ್ ವೆಜ್ ಇರ್ತಾರೆ ಹೆಚ್ಚಾಗಿ. ಕೃಷಿ ಕೂಲಿ ಕಾರ್ಮಿಕರು ಹೆಚ್ಚಾಗಿ ಎಲ್ಲ ನಾನ್ ವೆಜ್. ಹಾಗಾಗಿ ಆ ರೀತಿ ಒಂದು ಉಪಯೋಗ ಆಗ್ಬೋದಂತ. ಈಗ ಅವರ ಬಂದರೆ ನಾವೇ ಒಂಜಿ ವಿಡಿಯೋ ಬತ್ತನ ಮಾರೆ, ನೆಂತುಲ ಡೆಂಜಿ ಬತ್ತನಾಗೆ ನಿಕ್ ಉಪಕಾರವು, ಹಾಗೆ ಈ ರೀತಿ ಕೂಡ ಉಪಯೋಗ ಬರ್ಬೋದಂತ.
ಹೌದೌದು.
ಹೌದು.
ನೋಡಿ, ಜಯರಾಮನ್ ಒಂದು ಒಳ್ಳೆ ಸಂದೇಶ ಕೊಡ್ತಿದ್ದಾರೆ. ಆ ರೀತಿ ಯಾರ್ಯಾರು ಪ್ಯೂರ್ ವೆಜ್ನವರು ಇದ್ದೀರಿ, ನಿಮ್ಮ ನಾನ್ ವೆಜ್ ಫ್ರೆಂಡ್ಗಳಿಗೆ ಇದನ್ನು ಶೇರ್ ಮಾಡಿ. ನೋಡುವ, ಓಪನ್ ಮಾಡುವ, ಓಪನ್ ಮಾಡುವ ಸಿಸ್ಟಮ್ ಹೇಗೆ?
ಅದು ನಾಲ್ಕು ಸ್ಕ್ರೂ ಇರ್ತಲ್ಲ, ಇದನ್ನು
ಅದು ಹೇಗೆ ರೆಡಿ ಮಾಡೋದು ಹೇಳಿದ್ರೆ ಗೊತ್ತಾಗ್ತದೆ ಅಲ್ಲ?
ಹೌದೌದು, ಬಾರಿ ಸುಲಭದ ಇದು.
ಈ ರೀತಿ ಇರ್ತದಲ್ಲ, ಅದನ್ನ ಮತ್ತೆ ನೋಡುವ. ಈಗ ಡೆಂಜಿ ಒಂದ್ಸಲ ಓಪನ್ ಹೇಳಿ ಹಾಕ್ತಿದ್ದಾರೆ ನೋಡಿ, ಇಣುಕ್ತಿದೆ ನೋಡಿ.
ನೋಡಿ, ಆ ಕ್ಯಾನಲ್ಲಿ ಇದ್ದದನ್ನೆಲ್ಲ ಈ ಬಾಲ್ದಿಗೆ ಹಾಕಿದ್ದೇನೆ.
ಒಟ್ಟು ಎಷ್ಟು ಸಿಕ್ಕಿದೆ ಇವತ್ತು?
ಇವತ್ತು ಒಂದು ನಾಲ್ಕು ಐದು ಸಿಕ್ಕಿದೆ ಅಷ್ಟೇ. ಅಂದ್ರೆ ನಿನ್ನೆ ಭಾರಿ ಮಳೆ ಇತ್ತಲ್ಲ, ಬೊಲ್ಲ ಬಂದಿತ್ತು, ಹಾಗಾಗಿ can ಸ್ವಲ್ಪ ಮೇಲೆ ಬಂದಿದೆ.
ಹಾ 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 ಹಾ
ಹಾಗಾಗಿ ಜಾಸ್ತಿ ಸಿಗ್ಲಿಲ್ಲ ಇವತ್ತು. ಇಲ್ಲಾಂದ್ರೆ ಮೊನ್ನೆ ಒಂದು 25 ಸಿಕ್ಕಿತ್ತು.
ಅಲ್ಲ? ಅಂದ್ರೆ ಯಾರಾದ್ರೂ ಕೈ ಹಾಕಿದ್ರೆ ದಪ್ಪ ಕಡಿಲಿಗೆ ರೆಡಿಯಾಗಿ ಕೊಂಬರು ಹೌದಾ?
ಅದು ನೋಡಿ, ಅದು ರೆಡಿ ಆಗಿರ್ತದೆ. ಬಾರಿ ಡೇಂಜರ್ ಮಾತ್ರ ಅದು. ಬಾರಿ ಡೇಂಜರ್ ಅದು. ಹಿಡಿದ್ರೆ ಮತ್ತೆ ಬಿಡ್ಲಿಕ್ಕೆ ಗೊತ್ತಿಲ್ಲ.
ಹೌದಾ?
ಹಾ.
ಆ ರೀತಿ ಇದ್ದದ್ದು?
ಏಡಿದ್ದೊಂದು ಅದು ಬಾರಿ ಕಷ್ಟ. ನೋಡಿ, ಈ ತರ ಹಿಡಿಬೇಕು. ಹಿಡಿಯುವುದಾದ್ರೆ ಈಗ ಈ ತರ ಹಿಡಿಬೇಕು. ಹಿಡಿದು ಮೊದಲು ನಾವು ಈ ದೊಡ್ಡ ಕೈ ಉಂಟಲ್ಲ ಅದನ್ನ ತುಂಡು ಮಾಡ್ಬೇಕು. ಆನಂತರ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ ಅದು.
ಹಾ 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 ನೋಡಿ, ಅಗಲ ತೋರಿಸಿ ಅದು.
ಮೇನ್ ಇರುವುದು ಇದ್ರಲ್ಲಿ.
ಈಗ ಈ ಕಡೆ ತೋರಿಸಿ. ಅಲ್ಲಲ್ಲ, ಅದಲ್ಲ, ಹಾಗೆಲ್ಲ.
ನೋಡಿ.
ನೋಡಿ ಸ್ನೇಹಿತರೆ, ಈಗ ಅದರ ಇದು ತೋರಿಸಿ. ನೋಡಿ ಹೇಗಿದೆ. ಅದಕ್ಕಿಂತ ದೊಡ್ಡದಾಗಿದೆ ನೋಡಿ ಒಂದು.
ಅದು ದೊಡ್ಡದಿದೆ.
ಅದನ್ನು ಹಿಡಿಲಿಕ್ಕೆ ಬಿಡ್ತಾ ಇಲ್ಲ.
ಅದು ಹೌದೌದು.
ಇಲ್ಲಿ ಇನ್ನೊಂದು ಇದೆ ಜಯರಾಮಣ್ಣ. ಈ ಏಡಿಗಳಿದೆಲ್ಲ ಈಗ ಒಂದು ಹತ್ಲಿಗೆ ಎಲ್ಲೋ ಟ್ರೈ ಮಾಡ್ತಿದೆ ಅಂದ್ರೆ ಅದರ ಕಾಲನ್ನು ಇನ್ನೊಂದು ಎಳೆದು ಕೆಳಗೆ ಆಗ್ತದೆ.
ಕೆಳಗೆ ಆಗ್ತದೆ.
ಅಂದ್ರೆ ಈ ಜನರ ಹೌದೌದು.
ಪ್ರಚಲಿತದಲ್ಲಿ ಉಂಟಲ್ಲ. <laughs> ಅದು ಹೇಳ್ಬೇಕು ಬೇಡ ಅಂತ ಗೊತ್ತಿಲ್ಲ.
ಅಲ್ಲಲ್ಲ, ಹಾಗೆ ಅಲ್ಲ ಅದು. ಯಾಕಂದ್ರೆ ಸಮಾಜದಲ್ಲಿ ಜನರಿಗೆ ಯಾರ ಒಳ್ಳೇದ್ ಮಾಡ್ತಾನೆ ಅಂದ್ರೆ ಅವನನ್ನು ಹಿಡಿದು ಕೆಳಗೆ ಹಾಕ್ತಾರೆ ಅನ್ನೋದು.
ಎಳೆಯುವವರೇ ಜಾಸ್ತಿ ಅಂತ.
ಅಲ್ಲ?
ಹೌದೌದೌದು.
ಅದಕ್ಕೊಂದು ನಿದರ್ಶನ.
ಇದರಿಂದ ಬಂದಿದ್ದು ಅದು.
ಅಲ್ಲ ನೋಡು, ಅದನ್ನ ಹಾಕಿ ನೋಡು. ನೋಡಿ, ಅದನ್ನ ಹಾಕಿದ್ರು. ನೋಡಿ ಅಲ್ಲಿ ನೋಡಿ, ಆರ್ಭಟ.
<laughs>
ಒಂದು, ಎರಡು, ಮೂರು, ನಾಲ್ಕು, ಐದು ಸಿಕ್ಕಿದೆ.
ಐದು ಸಿಕ್ಕಿದೆ, ಹೌದು.
ಪ್ರತಿನಿತ್ಯ ಎಷ್ಟು ಸಿಗ್ತದೆ?
ಒಂದು ಫಸ್ಟಿಗೆ ನಾವು ಅದು ಇಡುವಾಗೂ ಕೂಡ ಹಾಗೆ ನಮ್ಮದು ಉದ್ದ ತೋಡು ಇರ್ತಲ್ಲ, ಸ್ವಲ್ಪ ಕೆಳಗೆ ಫಸ್ಟ್ ಟೈಮ್ ಇಡ್ಬೇಕು. ಆಗ ಆ ಇಟ್ಟ ಕ್ಯಾನಿಂದ ಕೆಳಗಿನ ಏಡಿಗಳೆಲ್ಲ ಬರ್ತದೆ.
ಅಲ್ಲಿಗೆ ಬರ್ತದೆ.
ಹೌದು. ಆ ನಂತರ ನಮ್ಗೆ ಪುನಃ ಬೇಕಂದ್ರೆ ಸ್ವಲ್ಪ ಮೇಲೆ ಇಡ್ಬೇಕು. ಹಾಗಾದ್ರೆ ಕೆಳಗಿನಿಂದ ಎಲ್ಲ ಬರ್ತದೆ. ಈ ತರ ಇಡ್ಬೇಕು ನಾವು. ಒಮ್ಮೆಲೆ ಮೇಲೆ ಇಟ್ರೆ ಕೆಳಗಿದ್ದೆಲ್ಲ ಬರ್ತದೆ. ಒಂದು 10 50 ಬೇಕಾದ್ರೂ ಬರ್ಬೋದು.
ಅಲ್ಲ?
ಹೌದು.
ಮತ್ತೆ ಯಾರ ತೋಟಿಗೆ ಬೇಕಾದ್ರೆ ಇಟ್ಟು ಬರ್ಬೋದು ರಾತ್ರಿ?
ಇಡ್ಬೋದು.
ಏನೇನು ಸಮಸ್ಯೆ ಇಲ್ಲ.
ಸಮಸ್ಯೆ ಇಲ್ಲ. ಅದರಲ್ಲಿ ಕೋಳಿ ವೇಸ್ಟಿಯ ಪರಿಮಳ ಎಲ್ಲ ನೀರಲ್ಲಿ ಹೋಗ್ತಾ ಇರ್ತದೆ. ಅದನ್ನು ಹುಡ್ಕೊಂಡು ಅದು ಬರುವುದು ಅದು.
ಅಲ್ಲ?
ಹೌದೌದು.
ಅದನ್ನೊಂದ್ಸಲ ಹೇಗೆ ಅದು ಕಟ್ಟಿಂಗ್ ಮಾಡೋದು ಅಂತ ತೋರಿಸಿ ಅದು.
ನೋಡಿ, ಈ ತರ. ಇದೊಂದು 35 ಲೀಟರ್ನ can ಇದು.
ಎಷ್ಟು ಲೀಟರ್ can?
ಇಷ್ಟು ದೊಡ್ಡದು ಬೇಕು. ಚಿಕ್ಕದಾದ್ರೆ ಕಷ್ಟ. ಇದಕ್ಕೆ ಒಂದು ನಮ್ದು ಎಂತ ಸ್ಪ್ರೈಟ್ ಬಾಟ್ಲಿ ಇರ್ತಲ್ಲ, ಅದನ್ನ ಕಡೆ ಭಾಗವನ್ನ ತುಂಡು ಮಾಡ್ಬೇಕು.
ಸ್ಪ್ರೈಟ್ ಇದು.
ಒಂದು ಮುಕ್ಕಾಲು ಭಾಗವನ್ನು. ತುದಿಯನ್ನ ಈ ತರ ಕಟ್ ಮಾಡ್ಬೇಕು. ನೋಡಿ.
ಕತ್ತರಿಯಲ್ಲಿ ಕಟ್ ಮಾಡ್ಬೇಕು.
ಕತ್ತರಲ್ಲಿ ಕಟ್ ಮಾಡ್ಬೇಕು. ಇದರಲ್ಲಿ ಏನಾಗ್ತದೆ ಅಂದ್ರೆ,
ಒಂದ್ಸಲ ಒಳಗೆ ಹೋದ್ಮೇಲೆ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ.
ಏಡಿ ಇಲ್ಲಿಂದ ಬರ್ತದೆ ನೋಡಿ ಈಗ. ಹೀಗೆ ಬಂದ್ರೆ ಮತ್ತೆ ಪುನಃ ಇಲ್ಲಿಂದ ಅದಕ್ಕೆ ಹೋಗ್ಲಿಕ್ಕೆ ಅದು ತುಂಬಾ ಕಾಲಲ್ಲ ಅದಕ್ಕೆ.
ರಿಟರ್ನ್ ಹೋಗ್ಲಿಕ್ಕೆ ಆಗುದಿಲ್ಲ. ಹಾ ಹಾ ಹೌದೌದು.
ಹೋಗ್ಲಿಕ್ಕೆ ಮೀನು ಕೂಡ ಬೀಳ್ತದೆ ಇದ್ರಲ್ಲಿ.
ಹೌದಾ?
ಮೀನು ಕೂಡ ಬರ್ತದೆ.
ಹಾ ಹಾ ಹಾ
ಇದೇ ಇದನ್ನ ಮೆಥಡ್ ಅನ್ನ ಮೀನಿಗೆ ಬಳಸಬಹುದು.
ಹಾ ಹಾ ಹಾ
ಮೀನು ಕೂಡ ಬರ್ತದೆ. ಹೊರಗೆ ಹೋಗ್ಲಿಕ್ಕೆ ಆಗುದಿಲ್ಲ ಮೀನಿಗೆ.
ಅಲ್ಲ?
ಇದು ಚುಚ್ಚುತ್ತದೆ ಅಲ್ಲ.
ಅಸ್ಸಾಂ ಕಡೆದೆಲ್ಲ ಬುಡಕಟ್ಟು ಜನರದ್ದು ತುಂಬಾ ರೀಲ್ಸ್ ಬರ್ತದೆ ಇಂಥದ್ದೆಲ್ಲ ಫೇಸ್ಬುಕ್ ಅಲ್ಲಿ.
ಅಲ್ಲ, ಇದನ್ನ ಮುಂಚೆ ನಾವು ನಮ್ಮವರೆಲ್ಲ ಈ ಈ ಕಾಡಿನ ಇದುಂಟಲ್ಲ, ಮಕ್ಕೇರಿ ಅಂತ.
ಮಕ್ಕೇರಿ ಅಂತ.
ತೂರಿ ತೂರಿ ಅಂತ ಹೇಳ್ತಾರೆ.
ತೂರಿ ಅಂತ ಹೇಳಿ.
ಆ ರೀತಿ ಮಾಡ್ತಾ ಇದ್ರು. ನಾನು ಯೂಟ್ಯೂಬ್ ಅಲ್ಲಿ ಅದ್ರಲ್ಲಿ ಮಾಡ್ತಾ ಇದ್ರು.
ಬಳ್ಳಿಗಳಲ್ಲೆಲ್ಲ ಮಾಡ್ತಿದ್ರು.
ಇದು ಸುಲಭ. ಈ ತರ ನೋಡಿ, ಈ ತರ.
ನಾಲ್ಕು ಹೊಟ್ಟೆ ಆಗಿದೆ ಎಲ್ಲ ನೋಡಿ ಸ್ನೇಹಿತರೆ.
ಇದು ಸಣ್ಣ ಸಣ್ಣ ನೋಡಿ, ಇದು ನೀರು ಹೋಗ್ಲಿಕ್ಕೆ.
ನೀರು ಹೋಗ್ಲಿಕ್ಕೆ.
ಹೌದು.
ಸ್ಮೆಲ್ ಸ್ಪ್ರೆಡ್ ಆಗ್ಬೇಕಲ್ಲ ಅದಕ್ಕೆ.
ಹೌದು, ಸ್ಪ್ರೆಡ್ ಆಗ್ಬೇಕು ಅದಕ್ಕೆ. ಮತ್ತೆ ಸ್ಪ್ರೆಡ್ ಆಗ್ಲಿಕ್ಕೆ ಮತ್ತೆ ಇದರಲ್ಲಿ ನೀರು ತುಂಬಿ ಕಟ್ತೈತಲ್ಲ, ನಾವು ತೆಗೆಯುವಾಗ ತುಂಬಾ ಭಾರ ಆಗ್ತದೆ. ಹಾಗಾಗಿ ನೀರು ಇದರಲ್ಲೆಲ್ಲ ಸೋಸಿ ಹೋಗ್ತದೆ.
ಹೌದೌದು ಹೌದು
ಏಡೆ ಹೊರಗೆ ಬರ್ಲಿಕ್ಕಿಲ್ಲ. ಮತ್ತೆ ಈ ರೀತಿ ಕಟ್ ಮಾಡ್ಬೇಕು ನೋಡಿ. ಇದು ಸುಲಭ, ಇದು ಏನು ಹೇಳಿಕೊಡ್ಬೇಕಂತಿಲ್ಲ. ಸಾಮಾನ್ಯವಾಗಿ ಕೃಷಿಕರಿಗೆ ಇದು ನೋಡಿದ ತಕ್ಷಣ ಗೊತ್ತಾಗ್ತದೆ, ಓ, ಈ ರೀತಿ ಕಟ್ ಮಾಡಿದ್ದಾರೆ ಅಂತ.
ಅಲ್ಲ? ಹೌದೌದು.
ಈ ರೀತಿ ಕಟ್ ಮಾಡಿ ಇದನ್ನ ಇಲ್ಲಿ ಒಳಗೆ ಇಡ್ಬೇಕು. ಇಟ್ಟು ಇದಕ್ಕೆ ಒಂದು ನಾಲ್ಕು ಸ್ಕ್ರೂ ನೋಡಿ. ಈ ತರ ನಾಲ್ಕು ಸ್ಕ್ರೂ. ಸ್ಕ್ರೂ ಹಾಕಿದ್ರೆ ಆಯ್ತು. ಸ್ಕ್ರೂ ಹಾಕಿಟ್ಟು
ಲಾಕ್ ಮಾಡಿದ್ರೆ ಆಯ್ತು.
ಲಾಕ್ ಮಾಡಿದ್ರೆ ಆಯ್ತು.
ಮೊದ್ಲೇ ಕೋಳಿದ ಬೇಷನ್ ಮೊದ್ಲೇ ಹಾಕ್ಬೇಕು ಒಳಗಡೆ.
ನಂತರ ಆಗ್ಬೋದು. ಇದು ಒಳಗೆ ಹೋಗ್ತದೆ.
ಅದ್ರಲ್ಲಿ ಹಾಕ್ಲಿಕ್ಕೆ
ಹೋಗ್ತದೆ ನೋಡಿ, ಹೋಗ್ತದೆ. ಅದು ಜಾಗ ಉಂಟಲ್ಲ ಅದ್ರಲ್ಲಿ.
ಹಾ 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 ಹಾ
ಈ ರೀತಿ. ಈ ರೀತಿ ಸ್ಕ್ರೂ ಇಟ್ಟು ಒಳಗೆ ಹಾಕಿದ್ರೆ ಆಯ್ತು. ಒಳಗೆ ಹಾಕಿ ಆನಂತರ ಕೊಂಡೋಗಿ ಇದಕ್ಕೆ ಸ್ವಲ್ಪ ಒಂದು ಗಟ್ಟಿ ಹಗ್ಗ ಇರ್ಬೇಕು, ಒಂದು ಗಟ್ಟಿದು. ಇಲ್ಲದ್ರೆ ಮತ್ತೆ ಕ್ಯಾನು ಸೀದಾ ಹೋಗ್ಬೋದು. ಯಾರಾದ್ರೂ ಯಾವ್ದಾದ್ರು ತಂದು ತುಂಡು ಮಾಡಿದ್ರೆ ಸೀದಾ ಹೋಗ್ಬೋದು.
ಇದು ಬಾರಿ ಗಟ್ಟಿದ್ ಹಾಕಿದ್ರಿ.
ಇದೊಂದು ನಮ್ದು.
ನಿನ್ನೆ ಎಲ್ಲ ಭಯಂಕರ ಮಳೆ ಬಿದ್ದಿತ್ತಲ್ಲ ರಾತ್ರಿ.
ನೀರು ಜಾಸ್ತಿ.
ಹೇಗೆ ಆ ಮಳೆಗೆ ಬೊಳ್ಳಕ್ಕೆ ಹೋಗುದಿಲ್ಲ ಅಥವಾ ಡೆಂಜಿ ಕಡಿಮೆ ಬರ್ತದ?
ಸ್ವಲ್ಪ ಕಡಿಮೆ ಬರ್ತದೆ. ಅಂದ್ರೆ ಬೊಳ್ಳಕ್ಕೆ ಅದಕ್ಕೆ ಜಾಸ್ತಿ ವಾಸನೆ ಸಿಗುದಿಲ್ಲ. ಹಾಗೆ ಸ್ವಲ್ಪ ಕಡಿಮೆ ಬರೋ ಚಾನ್ಸ್ ಉಂಟು. ಹಾಗಾಗಿ ನಿನ್ನೆ ಸ್ವಲ್ಪ ಕಡಿಮೆ ಬಂದಿದೆ.
ಸ್ವಲ್ಪ ನೀರು ಕಮ್ಮಿ ಇದ್ರೆ
ನೀರು ಕಮ್ಮಿ ಇದ್ರಷ್ಟು ಜಾಸ್ತಿ.
ಹೆಚ್ಚು ಅಲ್ಲ?
ಹೌದೌದು, ಜಾಸ್ತಿ ಬರುತ್ತೆ. ಹೌದೌದು. ಮತ್ತೆ ನಾವು ಬೊಳ್ಳ ಇಡುವಾಗೆ ಇರ್ಬೋದು ಅದು. ಬೊಳ್ಳ ಎಲ್ಲ ಬರುವಾಗ ಇಡ್ಬಾರ್ದು. ಸ್ವಲ್ಪ ಮಳೆ ಕಡಿಮೆ ಆದ ದಿನದಲ್ಲಿ ಇಡ್ಬೇಕು.
ಹಾ ಹಾ
ಹೆಲ್ತ್ ದೃಷ್ಟಿಯಿಂದಲೂ ತುಂಬಾ ಒಳ್ಳೇದಿದು. ಮತ್ತೆ ಇದು ಬೇರೆ ಏನು ತಿಂದಿರುವುದಿಲ್ಲ, ರಾಸಾಯನಿಕ ಅದೆಲ್ಲ ಇದು ತಿನ್ನುವುದಿಲ್ಲ ಅದು.
ಸಾವಯವ.
ಸಾವಯವ ಇದು ಕೂಡ.
ಅಲ್ಲ?
ಹೌದೌದು.
100%.
100% ಹೌದು. ಮಾಂಸದ ನಾನ್ ವೆಜ್ ಅಲ್ಲಿ ಕೂಡ ಸಾವಯವ ಇದೆ.
ಅಲ್ಲ?
ಹೌದೌದು.
ಸಾವಯವ ಡೆಂಜಿಗೆ ಸಂಪರ್ಕಿಸಿ ಅಂತ ಬೋರ್ಡ್ ಹಾಕ್ಬೇಕಾ?
ಡೆಂಜಿ ಅಂತ ಬೇಡ.
ನಂಬರ್ ಹಾಕ್ಬೇಕಾ?
ಎಲ್ರಿಗೂ ಸಿಗ್ತಲ್ಲ.
ಊರಿನಿಂದ ಕಾಲ್ ಬರ್ಬೋದು.
ಹೌದು.
ಆದ್ರೆ ನೀವು ಇದನ್ನ ಯಾರಿಗೂ ಕೊಡೋದಿಲ್ಲ, ಯಾಕಂದ್ರೆ ಕೊಡುವಷ್ಟು ಆಗುದಿಲ್ಲ.
ಮತ್ತೆ ತುಂಬಾ ಟೇಸ್ಟ್ ಇದು.
ಹಾ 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 ಸಮುದ್ರದ ಸಿಗ್ತದಲ್ಲ ಹಾಗೆ ಇದೆ?
ತುಂಬಾ ಟೇಸ್ಟ್ ನಮ್ಮ ಅದಕ್ಕಿಂತಲೂ ಇದು ಟೇಸ್ಟ್ ಇದು.
ಓಹೋ.
ಟೇಸ್ಟ್ ಜಾಸ್ತಿ ಇದೆ.
ಅಲ್ಲ?
ತಿನ್ಲಿಕ್ಕೆ ಸ್ವಲ್ಪ ಕಷ್ಟ. ಬಾಕಿ ಮೀನಿನಾಗೆಲ್ಲ ಸುಲಭ ಇಲ್ಲ.
ಅಲ್ಲ?
ಹೌದು, ಆದ್ರೆ ತುಂಬಾ ಟೇಸ್ಟ್ ಇರುತ್ತೆ.
ಹಾ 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 ಹಾ.
ಸಾಂಬಾರೆಲ್ಲ ಮಾಡಿದ್ರೆ ಸುಕ್ಕೆಲ್ಲ ಮಾಡ್ತಾರಂತೆ.
ಅಲ್ಲ?
ನಾವು ಸಾಂಬಾರ್ ಜಾಸ್ತಿ ಸಾಂಬಾರೇ ಮಾಡೋದು.
ಹಾ ಹಾ ಹಾ
ಹಳ್ಳಿ ಕಡೆ ಎಲ್ಲ ಬಾರಿ ಟೇಸ್ಟ್ ಇರುತ್ತೆ.
ಇಡೀ ಮಲೆನಾಡು ಭಾಗದವರಿಗೆ ಒಂದು ಸಂದೇಶ ಕೊಡ್ತಿದ್ದೀರಿ. ಎಲ್ಲೆಲ್ಲ ರಾತ್ರಿ ರಿಸ್ಕ್ ತಗೋಬೇಡಿ, ಸುಲಭದಲ್ಲಿ 1.5 ಕೆಜಿ ಕೋಳಿ ತನ್ನಿ, ವೇಸ್ಟ್ ಅನ್ನು ಅಲ್ಲಿಂದ ಕಟ್ಟಿಕೊಂಡು ಬನ್ನಿ. ಅಲ್ಲ?
ಹೌದೌದು.
ಕೋಳಿದು ಊಟ ಮಾಡಿ, ವೇಸ್ಟ್ ಅನ್ನು ಹಾಕಿ ಮರುದಿವಸ ಡೆಂಜಿದ್ದು ಊಟ ಮಾಡಿ ಅಂತ ಹೇಳಿ.
ಡೆಂಜಿದ್ದು. ಊಟ
ಒಟ್ಟಾರೆ ಮಳೆಗಾಲದಲ್ಲಿ ಜಾಲಿ ಮಾಡಿ ಅಂತ ಹೇಳಿ.
ನಾವು ಏಡಿ ಹಿಡಿತೇವಲ್ಲ ಅಲ್ಲ? ಇದು ಎಷ್ಟು ದಿನ ಬೇಕಾದ್ರೂ ಈ ಬಾಲ್ದಿಯಲ್ಲಿ ಇಡ್ಬೋದು ಅಂತ.
ಹೌದಾ?
ಹೌದೌದು.
ಹಾ ಹಾ ಹಾ
ಈಗ ನಾವು ಮಾಮೂಲಿ ಹಿಂದೆಲ್ಲ ಉಬ್ಬೇರ್ ಅಂತ ಹೇಳ್ತಾರಲ್ಲ, ಅದು ಕತ್ತಿಯಲ್ಲಿ ತೂತು ಇದು ಅದಕ್ಕೆ ಗಾಯ ಮಾಡಿ ಹಿಡಿಯುದು.
ಕತ್ತಿಯಲ್ಲಿ
ಇದು ಹಾಗೆಲ್ಲ, ಇದು ಜೀವಂತ ಇರುತ್ತೆ ಅಲ್ಲ. ಈ ಬಾಲ್ದಿಯಲ್ಲಿ ಹಾಕಿಟ್ರೆ ಎಷ್ಟು ಬೇಕ ದಿನ ಬೇಕಾದ್ರೆ ನಾಳೆ ಎಲ್ಲ ಒಂದು ವಾರ ಬೇಕಾದ್ರೆ ಅದು ಸಾಯೋದು.
ಇವತ್ತು ಬೇಡ ಅಂದ್ರೆ ನಾಳೆ ಇಡಬಹುದು.
ಅದಕ್ಕೆ ಸ್ವಲ್ಪ ದೊಡ್ಡ ಬಾಲ್ದಿಯಲ್ಲಿ ಇಟ್ರೆ ನೀವು ಹೊರಗೆ ಇಟ್ಟು ಬಿಡಿ, ಅದನ್ನು ಯಾವುದು ಮುಟ್ಟುದಿಲ್ಲ, ನಾಯಿ ಮುಟ್ಟುದಿಲ್ಲ, ಬೆಕ್ಕು ಮುಟ್ಟುದಿಲ್ಲ. ಅದೊಂದು ವಿಶೇಷ ಉಂಟು. ಈ ಏಡಿಯನ್ನ ನಾಯಿ ತಿನ್ನೋದಿಲ್ಲ.
ಹೌದಾ?
ಇಲ್ಲ ಇಲ್ಲ, ಅದರ ಸಾಂಬಾರ್ ತಿನ್ನೋದಿಲ್ಲ.
ಓಹೋ, ಬೆಕ್ಕು. ಹೌದಾ?
ಅದೊಂದು ವಿಶೇಷ.
ಓ, ನಾಯಿ ಅಷ್ಟೆಲ್ಲ ಗೊತ್ತುಂಟು.
ಏಡಿ ಅಂದ್ರೆ ಆಗುದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ ಅದು.
ಅಲ್ವಾ?
ಈಗ ನಮ್ಮ ಮನೇಲಿ ನಾಯಿ ಉಂಟು, ಅದು ನಾಯಿ ಏಡಿಯ ಪದಾರ್ಥ ಏನು ತಿನ್ನೋದಿಲ್ಲ ಅದು.
ನಾಯಿದು ಪೂರ್ವಜರಿಗೆ ಹೆಚ್ಚಿನ ಅಂಶ ಕಾಲಿಗೆ ಒಂದ್ಸಲ ಕಚ್ಚಿರ್ಬೇಕು.
ಏನೋ ಕಚ್ಚಿರ್ಬೇಕು, ಆತರ ಇರ್ಬೋದು.
ಅಲ್ಲ? ಅದ್ರ ಅಜ್ಜನಿಗೆ ಮುತ್ತಜ್ಜನಿಗೆಲ್ಲ ಕಚ್ಚಿ ಅದು DNA ಎಲ್ಲ ಬಂದ್ಬಿಟ್ಟಿದೆ.
ಹೌದು.
ಬೆಕ್ಕಿಗೆ?
ಬೆಕ್ಕು ತಿನ್ನೋದಿಲ್ಲ.
ಹೌದಾ?
ಇಲ್ಲ ಇಲ್ಲ, ಹಿಡಿದಿಲ್ಲ.
ಮೆಲ್ಲ ಅದನ್ನ ಇಟ್ಟರೆ ಕೈ ಹಾಕ್ಲಿಕ್ಕೆ ಹೋಗುದಿಲ್ಲ?
ಇಲ್ಲ ಇಲ್ಲ.
ಪಟಕ್ ಅಂತ ಹೊಡೆಯುವಂತ.
ಇದನ್ನ ಏಡಿಯನ್ನ ಒಂದು ಯಾವ್ದು ಗೂಬೆ ಈ ತರ ಎಲ್ಲ ಪಕ್ಷಿಗಳು ತಿಂತವೆ.
ಕೆಲವೇ ಕೆಲವು.
ಕೆಲವು ಮಾತ್ರ.
ಅದಕ್ಕೂ ಸ್ಕಿಲ್ ಬೇಕಪ್ಪ.
ಬೇಕು ಬೇಕು.
ಸ್ವಲ್ಪ ಹೆಚ್ಚಿಗೆ ಆದ್ರೆ ಇದೇ ಬಲಿ ಆಗ್ಬೋದು. ಅದನ್ನು ಬೇಟೆ ಆಗ್ಲಿಕ್ಕೆ ಹೋಗಿ ಇದೇ ಬೇಟೆ ಆಗ್ಬೋದು ಅಲ್ಲ?
ಹೌದೌದು.
ನೋಡಿ ಸ್ನೇಹಿತರೆ, ಯಾವಾಗ್ಲೂ ಕೃಷಿಯ ಸಂಗತಿಗಳನ್ನು ತೋರಿಸುವಂತದ್ದು. ಇದು ಕೂಡ ಒಂದು ಕೃಷಿಗೆ ಸಂಬಂಧಪಟ್ಟಿರೋದು. ಏನ್ ಹೇಳ್ತೀರಿ?
ಹೌದೌದು.
ಅಲ್ವಾ? ಕೃಷಿಕರ ಸಾಮಾನ್ಯ ಹಳ್ಳಿಯ ಜೀವನಕ್ಕೆ ಸಂಬಂಧಪಟ್ಟಿರುವಂತ ಒಂದು ಸಬ್ಜೆಕ್ಟ್ ಇದು.
ಈ ಗದ್ದೆ ಎಲ್ಲ ಇದು ಇರುವವರೆಗೆ ಸ್ವಲ್ಪ ಇದರ ಉಪದ್ರ ಜಾಸ್ತಿ ಇರ್ತದೆ. ಸ್ವಲ್ಪ ಕಡಿಮೆ ಆಗ್ತದೆ.
ಕರೆಕ್ಟ್ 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 ಕರೆಕ್ಟ್. ಯಾಕಂದ್ರೆ ಭತ್ತದ ಗದ್ದೆಗೆ ಮೇನ್ ಸಮಸ್ಯೆ ಅದು. ಒಂದು ಸೈಡ್ ಇಂದ ಹೊಟ್ಟೆ ಮಾಡೋದು, ನೀರು ಕಟ್ಟುವ ಹಾಗಿಲ್ಲ, ಇಂಥದ್ದೆಲ್ಲ ಬೇರೆ ಬೇರೆ ಟೆಕ್ನಿಕಲ್ ಸಮಸ್ಯೆಗಳಿದೆ.
ಇದೆ.
ಅದನ್ನು ಯಾರು ಬೇಕಾದ್ರೂ ಹಿಡಿಬಹುದು ಅಂತ ಹೇಳಿದ್ವಿ.
ನಿಮ್ಮ ಚಾನೆಲ್ ಬಗ್ಗೆ ನಾನು ನೋಡ್ತಾ ಇದ್ದೇನೆ, ಪ್ರತಿ ದಿವಸ ನೀವು ಆಗ್ತಾ ಇರ್ತೀರಿ, ದಿನಂಪ್ರತಿ ಆಗ್ತಾ ಇರ್ತೀರಿ. ಹಾಗಾಗಿ ತುಂಬಾ ಉಪಯೋಗ ಆಗುವಂಥದ್ದು ನಮ್ಮ ರೈತರಿಗೆ, ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಉಪಯೋಗ ಆಗುವಂತ ಎಲ್ಲ ಕಂಟೆಂಟ್ಗಳು ನಮಗೆ ಸಿಗ್ತಾ ಇದೆ. ವಿಶೇಷವಾಗಿ ಏನಂತಂದ್ರೆ ನಾವು ಬಾಕಿ ಯೂಟ್ಯೂಬ್ ಅಥವಾ ಪ್ರಸಾರ ಮಾಧ್ಯಮ ನೋಡಿದ್ರೆ ನಮಗೆ ಬೇರೆ ಕಡೆದೆಲ್ಲ ಸಿಗ್ತಾ ಇರ್ತದೆ, ಅದು ನಮಗೆ ಉಪಯೋಗ ಬರುದಿಲ್ಲ. ನಮ್ಗೆ ಏನಂದ್ರೆ ದಕ್ಷಿಣ ಕನ್ನಡಕ್ಕೆ ಬರುವಂತ ಆಗುವಂತ ಕೃಷಿ ಅಥವಾ ಯಾವುದು ಕಂಟೆಂಟ್ಗಳಿದೆ ಅದು ನಮಗೆ ಉಪಯೋಗ ಬರುತ್ತೆ. ಅದು ಬಿಟ್ಟು ನಾವು ಫಾರಿನ್ ಇದ್ದು ಅಲ್ಲಿದೆಲ್ಲ ತೋರಿಸಿದ್ರೆ ಕೃಷಿಕರಿಗೆ ಅದು ಉಪಯೋಗ ಬರುದಿಲ್ಲ. ನಿಮ್ಮ ಚಾನಲಲ್ಲಿ ಹೆಚ್ಚಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಬಂಧಪಟ್ಟಂತ ನಮ್ಮ ಹತ್ತಿರದ ಕೆಲವೊಂದು ಚಟುವಟಿಕೆಗಳನ್ನು ನೀವು ತೋರಿಸ್ತೀವಿ, ಇದರಿಂದ ನಮಗೆ ತುಂಬಾ ಉಪಯೋಗ ಆಗುತ್ತೆ. ಹಾಗಾಗಿ ಈಗೀಗ ತುಂಬಾ ಟ್ರೆಂಡ್ ಬರ್ತಾ ಇದೆ.
ಇಂಥ ಒಂದು ವಿಡಿಯೋ ಮಾಡ್ತಿರುವಂತ ನಿಮಗೆ ನಮ್ಮ ಗೆಳೆಯರು ಕೂಡ ಹೌದು, ಶಿವಪ್ರಸಾದ್ ಒಳ್ಳೆಯ ಒಂದು ಕೃಷಿಯ ಬಗ್ಗೆ ಚಿಂತನೆಯನ್ನ ಮಾಡ್ತಾ ಈ ಒಂದು ಯೂಟ್ಯೂಬ್ ಚಾನೆಲ್ ನಡೆಸ್ತಾ ಇದ್ದೀರಿ. ಹಾಗಾಗಿ ಇನ್ನೂ ಕೂಡ ಹೆಚ್ಚಿನ ಫಾಲೋವರ್ಸ್ ನಿಮಗೆ ಆಗಲಿ, ಈ ತರ ಹೆಚ್ಚಿನ ಕೃಷಿಕರಿಗೆ ಉಪಯೋಗ ಆಗಲಿ ಅಂತ ನನ್ನೊಂದು ಅನಿಸಿಕೆ.